ಈಗ ನಮ್ಮ ಅಪ್ಪ ಹೇಳ್ದ ಅಮ್ಮ ಇಲ್ಲಿ ಒಳಗ ರೂಮ್ನ್ಯಾಗ ಅದ ಅಂತೇಳಿ. ಈಗ ನೋಡಿದ್ರೆ ಇಲ್ಲಿ ಅದ ಇಲ್ಲಿ ಬರ್ಲಿ ಬರ್ಲಿಲ್ಲ ಸರಿ, ನಾನ ಕುಡ್ದು ಮುಕ್ಕೊಂಡ್ಬಿಡ್ತಾನೆ. ಯಾವಾಗ ಯಾಕೆ ಬರ್ಬೇಕ ನಾ ಮಕ್ಕೊಂಡ್ಬಿಡ್ತಾನೆ ಮರ.
ಅಲ್ಲ ಇವನ ಪಸ್ಟ ನೈಟ್ ದಿವ್ಸ ಹೆಂಗ್ ಮಕ್ಕೊಂಡನೋ ಮಾರ ಇವ, ಏನ್ರ ಖಬರ್ ಐತೆ ಇಲ್ಲಿ ಇವಂಗ? ನಾ ನೋಡಿದ್ರ ಹಾಲ್ ತಗೊಂಬಂದೇನಿ. ರೀ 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 ಗೊರ್ಕೆ ಹೊಡ್ಕೊಂಡ್ ಮಕ್ಕೊಂಡ್ಬಿಟ್ರಿ ಅಲ್ರಿ, ಹೇಳ್ರಿ.
ಈ ತರ ಅಭಿಷ್ ಎಲ್ರ ಸಣ್ಣ ಹುಡ್ಕೊಂಡ್ ಜೀವ ತಗೊಂಡಿ ನಂದು.
ತೋರಿ ಹಾಲ್ ಕುಡೀರಿ, ನನಗ ಅರ್ಧನ ಉಳಿಸ್ಕೊಡ್ರಿ.
ತಗೋರಿ.
ಅಯ್ಯ ಹಾಲ ಉಳಿಸ್ಲಿಲ್ಲಲ್ರಿ, ಹಾಲಿನ ಬರಗಿದಾಗ ಹುಟ್ಗಿಟ್ಟಿರೇನ್ರಿ? ನನಗ ಅರ್ಧ ಉಳಿಸ್ ಅಂತ ಹೇಳಿಲ್ಲನ್ರಿ ನಿಮಗ?
ಅಲ್ರಿ, ನಮ್ಮಪ್ಪ ಒಂದ್ ಪಾಕೆಟ್ ಹಾಲ್ ತಗೊಂಬಂದ್ರ ಅದ್ರಾಗ ಒಂದ್ ಹನಿ ಹಾಲ್ ಕೇಳ್ತಿದ್ರಿಕಿಲ್ರಿ. ನೀವೇನ್ರಿ ಒಂದ್ ಅರ್ಧ ಹಾಲ್ ತಗೊಂಬಂತಂದ್ರ ಮತ್ತ ಅದ್ರಾಗ ಅರ್ಧ ಹಾಲ್ ಕೇಳ್ತಿರಲ್ರಿ ನೀವ್ ನನಗ.
ಇಲ್ ತೋರಿ, ಮತ್ತೇನ್ ಮಾಡಕ್ ಬರ್ತೈತಿ, ಎಲ್ಲಾ ಕುಡ್ದ ಬಿಟ್ಟಿರಿ, ಸಂಭಾಳಸ್ಕೊಂತೇನ್.
ಅಲ್ಲೇ ಕುಂದ್ರಿ, ನಾನ್ ಸರ್ಸರ್ದ ತಳಗ್ ಬೀಳ ಅಲ್ಲೇ. ಅಯ್ಯೋ ನನ್ ಕೈ ಹಿಡ್ಯಾಕತ್ತಾಳ. ಅಯ್ಯಪ್ಪ.
ರೀ ಕುಂದ್ರಿ ಇಲ್ಲೇ, ಎಲ್ ಹೊಂಟಿರಿ?
ಏ ನಾ ಹಿಂದ್ ಎದಕ್ ಬೆನ್ನ ಹತ್ತಾಕತ್ತೀನಿ?
ನಿಂದ್ರಿ, ಕುತ್ಕೊಂಡ್ ಮಾತಾಡೋಣ ಬರ್ರಿ ಇಲ್ಲೇ. ರೀ ಬರ್ರಿ ಈ ಕಡೆ. ರೀ ಹಂಗ್ಯಾಕ್ ಓಡಾಕತ್ತೀರಿ? ನಿಂದ್ರಿ ಇಲ್ಲೇ. ರೀ ನಿಂದಿರ್ರಿ, ಓಡಿ ಓಡಿ ಸುಸ್ತ್ ಮಾಡ್ಕೊಳತ್ತೀರಿ.
ಅಯ್ಯೋ
ರೀ ನಿಂದಿರ್ರಿ, ರೀ ಬರ್ರಿ ಇಲ್ಲೇ. ರೀ ನಿಂದಿರ್ ಬರ್ರಿ ಇಲ್ಲ, ಕುಂದ್ರ ಬರ್ರಿ ಇಲ್ಲೇ ಕುಂದ್ರಿ. ಯಾಕ್ರಿ ಯಾಕ್ರಿ ಓಡಾಡಕತ್ತೀರಿ?
ನಾ ತಳಗ್ ಮುಕ್ಕೋತೇನ್ರಿ, ನೀವ್ ಮ್ಯಾಗ ಮಲ್ಕೋರಿ.
ಯಾಕ್ರಿ ಇಲ್ಲೇ ಮ್ಯಾಲ್ ಮಕ್ಕೊಳಲ್ರಿ, ಇಬ್ರು ಇಲ್ಲೇ ಮಕ್ಕೊಳನ.
ಬ್ಯಾಡ್ ಬೇಡ್ರಿ, ನಾ ಬಾ ಉದಾತೇನ್ರಿ, ಮತ್ತೆಲ್ರ ಹೊತ್ತಿಗಿದ್ದೇನ್ರಿ. ನಾ ತಳಗ ಮಕ್ಕೊಂಡ್ ತೋರಿ, ನೀವ್ ಮ್ಯಾಗ ಮಲ್ಕೋರಿ.
ರೀ ನನ್ಗ್ಯಾಕ್ರಿ ಹಚ್ಚಾಕತ್ತೀರಿ ನೀವು? ರೀ ಹಚ್ಚಾಕ್ ಹೋಗ್ಬೇಡ್ರಿ, ನಾ ನಿಮ್ ಹೆಂಡತಿ ಅದನ್ರಿ.
ನೀವು ಹೂ ಹರಿಬೇಡ್ರಿ. ಹೂ ಎಷ್ಟ್ ಕಷ್ಟ ಪಡ್ತಂದ ಗೊತ್ತೈತೇನ್ರಿ ನಿಮಗ? ಮಾರ್ಕೆಟಿಗೆ ಹೋಗಿ ಹೂ ತಗೊಂಡ ಮನಿಗ್ ತಂದ್ ಕೊಟ್ಟೇನ್ರಿ. ನಮ್ ದೋಸ್ತರ ಅದನ್ನ ಹರ್ಹರ್ದ ಹರ್ಹರ್ದ ಪಾಪ ಕಷ್ಟಪಟ್ಟ ಬೆವರು ಸುರಿಸಿ ಇಲ್ಲಿ ಬೆಡ್ ಮೇಲೆ ಹಾಕಲ್ರಿ. ನೀವೇನ್ರಿ ಹೂ ಹರಿತೀರಲ್ರಿ ಇವನ?
ಆತೋರ್ ಹೂವಿನ್ ಬಿಡ್ರಿ,
ಹ್ಮ್.
ಸ್ವಲ್ಪ ಕುತ್ಕೊಂಡ್ ಮಾತಾಡಂ ಬರ್ರಿ.
ಏ ಏನ್ ಮಾತಾಡ್ತ ಬಿಡ್ರಿಪ್ಪ, ನಂಗ್ ನಿದ್ದೆ ಬರದತ್, ನಾ ಮಕ್ಕೋತೇನ್, ನನ್ಗ್ ಬಿಟ್ಟು ಬಿಡ್ರಿ ನೀವು.
ರೀ ಬರ್ರಿ, ಮಕ್ಕೊಳದು ಮಕ್ಕೊಳದು ಮಾಡಾಕತ್ತೀರಲ್ರಿ, ಬರ್ರಿ ಇಲ್ಲೇ ಸ್ವಲ್ಪ ಕುಂತ್ ಮಾತಾಡಣ. ಇವತ್ತೇನೈತಿ ಅಂತ ಗೊತ್ತೈತಿಲ್ರಿ ನಿಮಗ? ನಮ್ ಪಸ್ಟ ನೈಟ್ ಐತ್ರಿ, ಬರ್ರಿ ಮಕ್ಕಳ ವಿಷಯನ ಮಾತಾಡಕತ್ತೀರಲ್ರಿ, ಸ್ವಲ್ಪ ಕುಂತ್ ಮಾತಾಡನ್ ತಗೋರಿ.
ಏ ಏನ್ ಮಾತಾಡ್ಬೇಕ್ರಿ, ನನಗ್ ನಿದ್ದೆ ಬರದತ್, ನಾ ಮಕ್ಕೋತೇನ್ರಿ.
ರೀ ಯಾಕ್ರಿ ನಿಮ್ ಹೆಂಡ್ತಿರೇನ್ರಿ ನಾನ? ರೀ ರೀ ಅನ್ನಕ್ ಹೋಗ್ಬೇಡ ಅಂತ ಹೇಳಿಲ್ಲ ರೀ ನಿಮ್ಗ. ಒಂದಿಟ್ ಕುತ್ಕೊಂಡ್ ಕಷ್ಟ ಸುಖ ಮಾತಾಡನ್ ಕೇಳ್ರಿ ಇಲ್ಲಿ.
ಏ ಏನ್ ಕಷ್ಟ ಸುಖ ಮಾತಾಡ್ತೀರಿ ಹೋಗ್ರಿಪ್ಪ, ನಂಗ್ ನಿದ್ದೆ ಬರದತ್, ನಾ ಮಕ್ಕೋತೇನ.
ರೀ ಹೇಳ್ರಿ ಇಲ್ಲೇ. ರೀ
ಏ ಹೋಗ್ರಿಪ್ಪ, ಏನ್ ನಿಮ್ದ ಕಷ್ಟ ಸುಖ, ನಿದ್ಯಾನ ಮಾಡಾಕ್ ಬಿಡ್ರಿಪ್ಪ ನಂಗ.
ರೀ ಕೇಳ್ರಿ ಇಲ್ಲೇ ನನ್ ಮಾತ.
ಏನ್ ಏನ್ ಕೇಳ್ಬೇಕ್ರಿ?
ಮತ್ತ ನಾಳೆನು ಮಕ್ಕೋತಂತ್ರಿ, ನಾಳೆ ಮಕ್ಕೊಳದ್ ಐತೈತಿ. ಇವತ್ತೇನೈತ್ರಿ, ಒಂದ್ ನನ್ ಜೊತೆ ಕುತ್ಕೊಂಡ್ ಮಾತಾಡ್ರಿ.
ಏನ್ ಮಾತಾಡ್ಲಿರಿ, ನನಗ್ ಮಕ್ಕೊಳಕ್ ಬಿಡ್ರಿಪ್ಪ ನೀವು.
ರೀ ಹಿಂಗಂದ್ರ ಹೆಂಗ್ರಿ ನೀವು? ಮತ್ ಎದಕ್ ಮಾಡ್ಕೊಂಡ್ ಬಂದಿರಿ ನನ್ನ ಹೆಂಡತಿ ಅಂತ ಎದಕ್ ಕರ್ಕೊಂಡ್ ಬಂದ್ರಿ ನನ್ನ? ನಾಳೇನ್ ಮಾತಾಡ್ತೀರಿ? ಇವತ್ತ ಮಾತಾಡ್ದೈತಿ, ಮಾತಾಡ್ರಿ ನೀವು.
ಏ ನಂಗ್ ನಿದ್ದೆ ಬರದ್, ನಂಗ್ ಮಲ್ಕೊಳಕ್ ಬಿಡ್ರಿಪ್ಪ, ಮತ್ತ ನಾಳೆ ಮಾತಾಡೋಣಂತ ನಾವ.
ನಾಳೆ ಮಾತಾಡದ್ ಬ್ಯಾಡ್ರಿ, ಇವತ್ತ ಮಾತಾಡೋಣ ನಾವು.
ನಿಮಗ್ ಮದ್ವಿ ಮಾಡ್ಕೊಂಡ್ ಬಂದಿದ್ರಿ, ನಮಗ್ ಅನ್ನ ಸಾರು ಹಾಕಾಕ, ಅನ್ನ ಸಾರು ಮಾಡಿ ಹಾಕಾಕ, ಒಗ್ಯಾನ್ ಒಗ್ಯಾಕ, ಬಾಂಡೆ ತಿಕ್ಕಾಕ, ಮತ್ ಮನ್ಯಾಗಿನ ಕೆಲ್ಸ ಮಾಡಾಕ ಅಂತೇಳಿ ನಿಮಗ್ ಮದ್ವಿ ಮಾಡ್ಕೊಂಡ್ ಬಂದೇವ್ರಿ.
ಅಯ್ಯೋ ದುರ್ವಿಧಿಯೇ, ಯಪ್ಪಾ ದೇವ್ರೆ, ಹೋಗಿ ಹೋಗಿ ಅಂತ ಗಂಡನ್ ಕೊಟ್ಟಿಯಪ್ಪ ನನಗ. ರೀ ಏನ್ರಿ ನೀವು?
ಅಯ್ಯೋ ಮಾರ, ನೀವೇನ್ರ ಮಾಡ್ಕೊಂತ ಹೋರಿಪ್ಪ, ನಾ ಮಕ್ಕೋತಾನಂತ.
ರೀ ಹೇಳ್ರಿ. ಅಯ್ಯೋ ರೀ ಹೇಳ್ರಿ. ರೀ ಹೇಳ್ರಿ, ನಾ ಮಾತಾಡೋದ್ ಕೇಳಾಕತ್ತೀನಿ ಇಲ್ರಿ, ಹೇಳ್ರಿ.
ಶಂಕ್ರಿಯ, ಎದಕ್ ಬಾಯ್ ಮಾಡತ್ತೀರು? ಹಾ, ಏನದೇ? ಸುಮ್ಮನೆ ಇರು.
ಮಾವರ ಬರ್ರಿಪ್ಪ ಇಲ್ಲೇ, ನಿಮ್ ಮಗ ಮಾಡೋದ್ ನೋಡ್ ಬರ್ರಿ ಇಲ್ಲಿ.
ಏ ಶಂಕ್ರಿಯ, ಶಂಕ್ರಿಯ, ಏ ಏ ನಿನ್ನ ಕಬರ್ ಗಿಬರ್ ಐತಿ ಇಲ್ಲಿ?
ಓ
ನಿದ್ದೆ ಮಾಡೈತೆ ಇವತ್ತ. ಇವತ್ ಏನೈತಿ ನಿನಗೆ ಗೊತ್ತಿಲ್ಲ? ನಿದ್ದೆ ಮಾಡೈತಿನ? ಬಾಯ್ಲೆ ಇಲ್ಲಿ, ಬಾಯ್ಲೆ.
ಅಯ್ಯಯ್ಯ, ತಂದಿ ಮಗ ಹೋಗಿ ಎಷ್ಟೊತ್ತಾತ? ಏನ್ ಅಲ್ಲೇ ಇಬ್ರು ಸೇರ್ ಮಕ್ಕೊಂಡ್ಗಿಕೊಂಡ್ರ ನೀವ್ರ? ನೋಡಿದ್ರ ಟೈಮ್ ಒಂದ್ ಆಗಾಕತೈತಿ, ಇನ್ನು ಯಾವಾಗ ಬರ್ತಾರ ಏನ್ ನೀವ? ವಾ ಟೈಮ್ ಆಗಾಕತೈತಿ, ನಾನು ಮಕ್ಕೊಂಡ್ಬಿಡ್ತೇನೆ.
ರೀ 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 ಎದ್ದೇಳ್ರಿ.
ರೀ ಮಕ್ಕ ಹೋರಿ, ಟೈಮ್ ನೋಡ್ರಿ ಎಷ್ಟಾಗೈತಿ ನೋಡ್ರಿ. ಕೆಳಗ್ ಮಕ್ಕೊಂತೀರ ಮ್ಯಾಲ್ ಮಕ್ಕೊಂತೀರ? ಮಕ್ಕ ಹೋರಿ, ನಿದ್ದಿ ಬರಾತದ ನನ್ಗೆ, ಎಬ್ಸಾಕ್ ಹೋಗ್ಬೇಡ್ರಿ.
ರೀ ನಿಮ್ಗೇನ್ ಹೇಳ್ತ್ರಿ, ಹೂವ ಹರಿಬಾರ ಅಂತ ಹೇಳ್ತಿಲ್ರಿ, ಮತ್ತೆ ಹೂವ ಹರಿದ್ರಿ ನೀವ?
ರೀ ಏನ್ರಿ ನೀವು ರಾತ್ರಿ ಹೂವ ಏನೇನ್ ಅನ್ಕೋತ ನಿಂತೀರಲ್ರಿಪ್ಪ, ನಿದ್ದಿ ಬರಾತದ ಬಿಡ್ರಿ, ಸುಮ್ನಿರ್ರಿ.
ಕಷ್ಟಪಟ್ಟು ತಮ್ಮಂದ್ ಹಾಕ್ಯಾದ್ರಿ ನಮ್ ದೋಸ್ತ್ರದು ಪಾಪ ಬೆವರು ಸುರಿಸಿ ಹಾಕಿ ಹೋಗ್ಯಾರ್ರಿ ಹರ್ದಾರ್ದು ಹೂವು.
ನೀವೇನ್ರಿ ಹೂ ಅನ್ಕೋತ ನಿಮ್ ದೋಸ್ತ್ರು ಹೂ ಎದಕ್ ತಂದಾರ ಅನ್ನೋದ್ ಬರೀ ನೆನಪ್ ಮಾಡ್ಕೊಳತ್ತೀರಿ. ನನ್ ಎದಕ್ ಮಾಡ್ಕೊಂಡಿರಿ, ಎದ್ರ ಸಂಬಂಧ ಮಾಡ್ಕೊಂಡ್ರಿ ಅಂತೇಳಿ ನೆನಪ ಮಾಡ್ಕೊಳತ್ತೀರಲ್ರಿ. ಹೋರಿ ಅತ್ತ ಹಳಾಗ್ ಹೋರಿ, ಅಲ್ಲೇ ನಿಮ್ ದೋಸ್ತರ ಜೊತೆ ನಮ್ಮ ಮಕ್ಕ ಹೋರಿ. ಹೂವರ ಇಟ್ಕೋರಿ, ಮಣ್ಣರ ಇಟ್ಕೋರಿ, ಹೋರಿ ಮಕ್ಕ ಹೋರಿ.
ಇರ್ಲಿ ತಗೋರಿ, ಚಲೋ ಆತ್ ತಗೋರಿ. ನೀವ್ ಹಂಗಂದಿದ್ದು ಬಾಳ್ ಚಲೋ ಆತ್. ನಾ ನಮ್ ದೋಸ್ತರ ಜೋಡಿ ಹೋಗಿ ಮಕ್ಕೊಂಡ್ ಬಿಡ್ದಾನಂತ್ರಿ.